ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. reality showಗಳು ಅಂದ್ರೇ ಹಾಗೆ ಒಂದಿಷ್ಟು ಎಂಟರ್ಟೈನ್ಮೆಂಟ್, ಜಗಳ ಅಂತಹದ್ದೆಲ್ಲವೂ ಕೂಡ ಒಂದು ಶೋನಲ್ಲಿ ಇದ್ದಾಗ ಮಾತ್ರ ಅದನ್ನು ಜನಗಳು ವೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, TRP ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಂತಹದ್ದೆಲ್ಲವೂ ಕೂಡ ಒಂದು reality showನಲ್ಲಿ ಇದ್ದೇ ಇರುತ್ತೆ. ವಿಶೇಷವಾಗಿ ಈ ಒಂದು ಕನ್ನಡ ಬಿಗ್ ಬಾಸ್ ಶೋನಲ್ಲಿ ಈ ಒಂದು 12ನೇ ಸೀಸನ್ನಲ್ಲಿ ಒಂದು ರೀತಿಯಾಗಿ ತುಂಬ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ವಿಶೇಷವಾಗಿ ಅದು gilli kavya ಇಂದ ಸಿಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತಂದ್ರೆ ಮನೆಯಲ್ಲಿ ಅವರು ಆ ರೀತಿಯಾಗಿ ಆಕ್ಟಿವ್ ಆಗಿದ್ದಾರೆ, ಎಲ್ಲವನ್ನೂ ಕೂಡ ತಮಾಷೆಯಾಗಿ ಮಾಡ್ತಾರೆ. ಕೆಲವೊಂದು ಕಡೆ ಇವರು ಮಾಡ್ತಾ ಇರುವಂತಹ ತಮಾಷೆ ಮುಂದೆ ಇವರಿಗೆ ಮುಳ್ಳಾದ್ರೂ ಕೂಡ ಯಾವುದೇ ರೀತಿಯಾದಂಥ ಸಂಶಯವಿಲ್ಲ, ಆ ಮಟ್ಟಕ್ಕೆ ಒಂದಿಷ್ಟು ತಮಾಷೆಯನ್ನ ಮಾಡ್ತಾ ಇದ್ದಾರೆ. ಸೊ ಅತಿ ಆದ್ರೆ ಅಮೃತವೂ ಕೂಡ ವಿಷ ಅನ್ನೋ ಹಾಗೆ ಮುಂದಿನ ಒಂದು ದಿನದಲ್ಲಿ ಆ ಒಂದು ತಮಾಷೆ ಕೂಡ ಗಿಲ್ಲಿಗೆ ಮುಳ್ಳು ಆಗುವಂತ ಸಾಧ್ಯತೆ ಕೂಡ ಕಾಣ್ತಾ ಇದೆ. ಗಿಲ್ಲಿ ಕಾವ್ಯಳನ್ನ ಪ್ರೀತಿ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಒಂದಿಷ್ಟು ತಮಾಷೆಯನ್ನ ಆ ಮನೆಯಲ್ಲಿ ಒಂದಿಷ್ಟು ಮನರಂಜನೆಯನ್ನು ನೀಡೋದಕ್ಕೆ ಕಾವ್ಯಳನ್ನ ಆಯ್ಕೆ ಮಾಡ್ಕೊಳ್ತಾನೆ. ಕಾವ್ಯಳನ್ನು ಆಯ್ಕೆ ಮಾಡಿಕೊಂಡು ಅವರ ಹಿಂದೆ ಬೀಳೋದಕ್ಕೆ ಪ್ರಾರಂಭಿಸ್ತಾನೆ. ಅದಾದ ಬಳಿಕ ವೈಲ್ಡ್ ಕಾರ್ಡ್ ಎಂಟ್ರಿ ರಿಷಾ ಅವರು ಆದ ತಕ್ಷಣ ರಿಷಾ ಅವರ ಜೊತೆ ಒಂದು ದಿವಸ ಕಾಲವನ್ನ ಕಳೀತಾನೆ. ಸೊ ಇದೆಲ್ಲವೂ ಕೂಡ ಆದ ಮೇಲೆ ಒಂದು ಟ್ರೈಆಂಗಲ್ ಲವ್ ಸ್ಟೋರಿ ಆರಂಭ ಆಗುತ್ತೆ. ಇದೊಂದು ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಹೇಳ್ತಾ ಇರುವಂತದ್ದು, ಅಂದ್ರೆ ಒಂದು ರಿಯಲ್ ಅಂತ ಹೇಳೋದಕ್ಕಾಗೋದಿಲ್ಲ, ಬದಲಿಗೆ ಮನರಂಜನೆ ನೀಡೋದಕ್ಕೋಸ್ಕರ ಟ್ರೈಆಂಗಲ್ ಲವ್ ಸ್ಟೋರಿ ಅಲ್ಲಿ ಆರಂಭ ಆಗುತ್ತೆ. ರಕ್ಷಿತಾ ಗಿಲ್ಲಿಯನ್ನ ಲವ್ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಬಂದು ಬಿಡ್ತಾಳೆ. ಗಿಲ್ಲಿಯನ್ನ ನಾನು ನಿನ್ನ ಇಷ್ಟಪಡ್ತೀನಿ ಅನ್ನೋ ಮಟ್ಟಕ್ಕೆ ಹೇಳ್ತಾರೆ. ನಿನ್ನ ಚೈಲ್ಡ್ ನಿನ್ನನ್ನು ನಾನು ಪ್ರೀತಿ ಮಾಡೋದಿಲ್ಲ ಅನ್ನೋ ಮಟ್ಟಕ್ಕೆ ಗಿಲ್ಲಿ ಉತ್ತರವನ್ನು ಕೂಡ ಕೊಡ್ತಾನೆ. ಇನ್ನು ಸುರಾಜ್ ರಾಶಿಕಾ ಅವರ ವಿಚಾರಕ್ಕೆ ಬರೋದಾದ್ರೆ, ಸುರಾಜ್ ಮತ್ತು ರಾಶಿಕಾ ಆರಂಭದಿಂದಲೂ ಕೂಡ ಇಬ್ಬರು ಒಂದು ರೀತಿಯಲ್ಲಿ ಸ್ನೇಹ ಸಲುಗೆಯಲ್ಲಿದ್ದಾರೆ. ಅವರನ್ನ ಹೊರಗಡೆ ಜನಗಳು ಪ್ರೀತಿಸ್ತಾ ಇದ್ದಾರೆ ಅನ್ನೋ ಮಟ್ಟಕ್ಕೆ ಹೇಳ್ತಾ ಇದ್ದಾರೆ. ಇನ್ನು ಅವರ ಮನಸ್ಸಲ್ಲಿ ಏನಿದೆ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಸೊ ಆ ರೀತಿಯಾದಂಥ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಇನ್ನು ವಿಶೇಷವಾಗಿ ಜಾನ್ವಿ ಮತ್ತು ಅಶ್ವಿನಿ ಗೌಡ ಇಬ್ಬರು ಕೂಡ ಒಟ್ಟಿಗೆ ಇದ್ರು. ಅದು ಯಾವ ಕಾರಣದಿಂದಾಗಿ ಇಬ್ರು ದೂರ ಆದ್ರು ಅಂತ ಗಮನಿಸೋದಾದ್ರೆ, ಅಶ್ವಿನಿ ಗೌಡನೇ ಮನೆಯಿಂದ ಹೊರಗಡೆ ಹೋಗ್ಬಿಡ್ತಾರೆ. ಅಶ್ವಿನಿ ಗೌಡ ಸಪೋರ್ಟ್ ಪಡೆದುಕೊಂಡು ಜಾನ್ವಿ ಅವರು ಮನೆಯಲ್ಲೇ ಉಳಿದುಕೊಳ್ತಾರೆ ಅನ್ನೋ ಮಟ್ಟಕ್ಕೆ ಅಶ್ವಿನಿ ಅವರ ಒಂದು ಒಪಿನಿಯನ್ ಆಗಿತ್ತು. ಹಾಗಾಗಿ ಇಬ್ಬರಲ್ಲಿಯೂ ಕೂಡ ಒಂದಿಷ್ಟು ಮನಸ್ಥಿತಿ ಕೆಟ್ಟದಾಗುತ್ತೆ. ಅದಾದ ಬಳಿಕ ಇಬ್ಬರು ಕೂಡ ಬೇರೆ ಆಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಒಂದು ಗೇಮಲ್ಲಿಯೂ ಕೂಡ ಅಥವಾ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕೂಡ ಅವರ ಹೆಸರನ್ನ ತೆಗೆದುಕೊಳ್ಳುವಂತಹದ್ದು ಆಗಿಬಿಡುತ್ತೆ. ಇಂತಹದ್ದೆಲ್ಲವನ್ನು ಕೂಡ ಗಮನಿಸ್ತಾ ಹೋದ್ರೆ ಬಿಗ್ ಬಾಸ್ ಮನೆ ಅಥವಾ reality show ಅಂತ ಏನ್ ಕರಿತೀವಿ, reality showಗಳಲ್ಲಿ ಇಂತಹದ್ದೆಲ್ಲವೂ ಕೂಡ ಮಾಮೂಲಿಯಾಗಿರುತ್ತೆ. ಕೆಲವೊಂದಿಷ್ಟು ಜನ ಸ್ನೇಹ ಕೂಡ ಬೆಳೆಸ್ಕೊಳ್ತಾರೆ, ಕೆಲವೊಂದಿಷ್ಟು ಜನ ಜಗಳವನ್ನ ಮಾಡ್ಕೊಳ್ತಾರೆ. ಸೊ ಆ ಒಂದು reality show ಇಂದ ಹೊರಗಡೆ ಬಂದ ಬಳಿಕ ನಂತರ ಅವರು ಮುಂದೆ ಚೆನ್ನಾಗಿಯೇ ಇದ್ದು ಬಿಡ್ತಾರೆ. ಸ್ನೇಹ ಸಂಬಂಧ ಕೊನೆಯವರೆಗೂ ಕೂಡ ಹಾಗೆ ಉಳಿದು ಹೋಗಿಬಿಡುತ್ತೆ. ಒಟ್ಟಾರೆಯಾಗಿ ಒಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಅನ್ನ ಈ ಒಂದು ಬಿಗ್ ಬಾಸ್ ಶೋ ನೀಡ್ತಾ ಇದೆ. ವಿಶೇಷವಾಗಿ ಗಿಲ್ಲಿ ಮತ್ತು ಕಾವ್ಯ ರಕ್ಷಿತಾ ಈಗ ತುಂಬಾ ಮನರಂಜನೆ ಕೂಡ ಕೊಡ್ತಾ ಇದ್ದಾರೆ. ಮಲ್ಲಮ್ಮ ಯಾಕೋ ಒಂದು ಸ್ವಲ್ಪ ಹಿಂದೆ ಉಳಿದು ಬಿಟ್ರು ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಮುಂದಿನ ದಿನದಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೆ, ಯಾವ ರೀತಿಯಾದಂಥ ಒಂದು ಇವರು ಮನರಂಜನೆಯನ್ನು ಕೊಡ್ತಾರೆ, ಎಲ್ಲವನ್ನು ಕೂಡ ಗಮನಿಸ್ತಾ ಹೋಗಬೇಕಾಗಿದೆ. ಸೊ ನಿಮ್ಮ ಪ್ರಕಾರ ನಿಮ್ಮ ಇಷ್ಟದ ಸ್ಪರ್ಧಿ ಯಾರು ಎಂಬುದನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.